ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel ಅಂತ ಹೇಳ್ತಾ, ಇದು ಟ್ಯೂಸ್ಡೇ ಈವ್ನಿಂಗ್. ಈವ್ನಿಂಗ್ ಆಗಿರೋ ಕಾರಣ ನನಗೆ because Tuesday ಅಲ್ವಾ, ಸೊ ನಾನು ಬಿರಿಯಾನಿ ತಿನ್ನೋಣ ಅಂದ್ಕೊಂಡೆ. ಅದಕ್ಕೋಸ್ಕರ ಗ್ರಾಸರಿ ಸ್ವಲ್ಪ ಖಾಲಿ ಆಗಿತ್ತು, ಬಿಗ್ ಬ್ಯಾಸ್ಕೆಟಿಂದ ಬುಕ್ ಮಾಡಿದ್ದೆ. ಸೊ ನೋಡಿ ಬಂದಿದೆ. ನಂತರ ಮಟನ್ ಬಿರಿಯಾನಿ ಮಾಡೋಣ ಅಂತ ಮುಸ್ಲಿಂ ಸ್ಟೈಲು. ಮೊನ್ನೆ ಅಕ್ಕ ಕೊಟ್ಟಿದ್ರಲ್ವ, ತುಂಬಾ ಟೇಸ್ಟಿಯಾಗಿತ್ತು. ಅದಕ್ಕೆ ಈ ಟೈಮ್ ಮಾಡಿಸಿದ್ರೆ ನೀವು ಮಾಡ್ಕೊಂಡು ತಿನ್ಬೋದು, ನಾನು ನೆಕ್ಸ್ಟ್ ಟೈಮ್ ಮಾಡ್ಬೋದು, ಈಸಿ ಆಗುತ್ತೆ ಅಂತ ಅಕ್ಕನ ಕರೆದಿದ್ದೆ. ಸೊ ಅವರು ಬರ್ತೀನಿ ಅಂದರು. ಸೊ ಮೊಟ್ಟೆ ಒಂದು ಎರಡು ತೊಗೊಂಡೆ, ಏನಕ್ಕಪ್ಪ ಅಂದರೆ ಕಬಾಬ್ ಮಾಡೋಣ ಅಂತ. ಸೊ ಒಂದು ಕೋಳಿನ ಕೊಯ್ಸ್ಕೊ ಬಂದಿದ್ರು. ಸೊ ಅದು ಒಂದು ಕೆ ಜಿ ಇತ್ತು, ಕಬಾಬ್ಗಂತ ನಾನು ಇಟ್ಟಿದ್ದೆ. ಇದು ಬಂದು ಮಟನ್ ಬಿರಿಯಾನಿಗೆ. ಇವತ್ತು ನಾವು ಮಾಡ್ತಿರೋದೇನಪ್ಪ ಅಂದರೆ ಮುಸ್ಲಿಂ ಸ್ಟೈಲ್ ಮಟನ್ ಬಿರಿಯಾನಿ, ಓಕೆನಾ. ತುಂಬಾ ಟೇಸ್ಟಿಯಾಗಿತ್ತು, ಮೊನ್ನೆ ಅಂತೂ ಸಖತ್ತಾಗಿತ್ತು. ಅದಕ್ಕೋಸ್ಕರ ನಾನು ಇವಾಗ ಟ್ರೈ ಮಾಡಿ ನಿಮಗೂ ತೋರಿಸ್ತಿದ್ದೀನಿ. ಫಸ್ಟು ಕಬಾಬ್ಗೆ ಮ್ಯಾರಿನೇಟ್ ಮಾಡಿ ಇಟ್ಬಿಡೋಣ. ನಾನು ಒಂದು ಬಾಂಡಿ ತೊಗೊಂಡಿದ್ದೀನಿ. ಬಾಂಡ್ಲಿಯಲ್ಲಿ ಚಿಲ್ಲಿ ಪೌಡರ್ ಮತ್ತು ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಉಪ್ಪು ಹಾಕಿದ್ದೀನಿ. ಸೊ ಅದು ಚಿಕ್ಕದಿರೋದ್ರಿಂದ ಸ್ಪೂನು ನಾನು ಟೂ ಸ್ಪೂನ್ಸ್ ಹಾಕಿದ್ದೀನಿ. ಸೊ ನಂತರ ನಾನೇನಪ್ಪ ಮಾಡಿದೆ ಅಂದರೆ ಒಂದು ಟೂ ಎಗ್ಸ್ನ ಒಡೆದಾಕ್ತೆ. ನಾನು ಒಂದೇ ಎಗ್ ಹಾಕ್ತಿದ್ದೆ ಯೂಶ್ವಲಿ, ಯಾಕಪ್ಪ ಎರಡು ಎಗ್ ಹಾಕ್ತೆ ಅಂದರೆ ಸೊ ಚಿಕನ್ ಒಂದು ಕೆ ಜಿ ಇರೋ ಕಾರಣ ನಾನು ಎರಡು ಎಗ್ನ ಹಾಕಿದೆ. ನೀವು ನೋಡ್ಬೋದು, ನೋಡಿ ನಾನು ಎರಡು ಎಗ್ನ ಕಟ್ ಮಾಡಿ ನೀಟಾಗಿ ಹಾಕ್ತಿದ್ದೀನಿ. ಆಲ್ರೆಡಿ ಆವಾಗಲೇ ಚಿಕನ್ನು ಮಟನ್ ಎಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ದೆ, ಅದು ಸೈಡಲ್ಲಿ ಇಟ್ಬಿಟ್ಟು ಇವಾಗ ಕಬಾಬ್ಗೆ ಮ್ಯಾರಿನೇಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇಡ್ತಿದ್ದೀನಿ. ಸೊ ನಂತರ ನಾನು ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡೆ. ನಂತರ ಕಾರ್ನ್ಫ್ಲೋರ್ ಒಂದು ಸ್ಪೂನ್ ಹಾಕ್ಕೊಂಡೆ. ಆಮೇಲೆ ರೈಸ್ ಫ್ಲೋರ್ನ ಮೂರು ಸ್ಪೂನ್ ಹಾಕ್ಕೊಂಡೆ. ಯಾಕಂದರೆ ಕಬಾಬ್ ಕ್ರಿಸ್ಪಿಯಾಗಿ ಬರಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ರೈಸ್ ಫ್ಲೋರ್ನ ಮೂರು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಕಬಾಬ್ ಪೌಡ್ರು ನಾನು ಒಂದು ಕೆ ಜಿ ಪ್ಯಾಕೆಟ್ನ ತರಿಸೋದು, ಸೊ ಅದಿತ್ತು. ಆದ್ದರಿಂದ ನಾನು ಯಾವಾಗಲೂ ಪಾಕೆಟ್ ಅಳತೆ ನಮ್ಮ ಮನೇಲಿ ಮಾಡ್ತೀನಿ, ಬಟ್ ಇಲ್ಲಿ ನಾನು ಪಾಕೆಟ್ ಅಳತೆ ಮಾಡಲ್ಲ, ಯಾಕಂದರೆ ಇಲ್ಲಿ ತುಂಬ ದೊಡ್ಡ ಪ್ಯಾಕೆಟ್ ಇರುತ್ತಲ್ಲ. ಸೊ ಅದಕ್ಕೋಸ್ಕರ ಇಲ್ಲಿ ಒಂದು ನಾಲ್ಕು ಸ್ಪೂನ್ ಹಾಕ್ಕೊಂಡೆ ಕಬಾಬ್ ಪೌಡ್ರನ್ನ. ಹಾಕ್ಕೊಂಡಾದಮೇಲೆ ಒಂದು ಇಡೀ ಆಗೋಷ್ಟು ಕರ್ಬೇವು ಹಾಕ್ಕೊಂಡೆ. ಯಾಕಂದರೆ ಅದು ಕಬಾಬ್ ಜೊತೆ ಕರ್ಬೇವು ಒಂದೊಂದು ತಿಂತಿದ್ರೆ ತುಂಬ ಕ್ರಿಸ್ಪಿಯಾಗಿ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತಲ್ವ, ಅದಕ್ಕೋಸ್ಕರ. ಸಿ ನೀವು ನೋಡ್ಬೋದು ನೀಟಾಗಿ ಅದನ್ನು ಕಲಸಿದ್ದೀನಿ. ಫಸ್ಟ್ ನೀರು ಹಾಕ್ಕೊಂಡೆ ನೀಟಾಗಿ ಕಲಿಸ್ಬಿಡಬೇಕು. ನಂತರ ಒನ್ ಒನ್ ಡ್ರಾಪೇ ಹಾಕ್ಕೊಂಡು ನೀರು ಹಾಕ್ಕೊಂಡು ನೀಟಾಗಿ ಒಂದು ಸ್ವಲ್ಪ ನೀರು ನೀರು ಹಾಕೋ ಥರ ಕಲಿಸ್ಕೋಬೇಕು. ಇದು ಒಂದು ಕಾಲು ಕೆ ಜಿ ಆಗೋಷ್ಟು ಮಸಾಲೆನ ಕಲಸಿದ್ದೀನಿ ನಾನು ಒಂದು ಕೆ ಜಿ ಚಿಕನ್ಗೆ. ಇನ್ನೂ ಒಂದು ಸ್ವಲ್ಪ ಹಾಕಬೇಕಿತ್ತು, ನಾನು ಬೇಡ ಸಾಕು ಇಷ್ಟೇ ಅಂದ್ಬಿಟ್ಟು. ನನಗೆ ಮಸಾಲೆ ಫ್ಲೇವರ್ ಅಂದರೆ ಅದು ಕಬಾಬ್ ಮಸಾಲೆ ತುಂಬ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ನಾನು ಸಾಕು ಅಂತ ಇಷ್ಟೇ ಹಾಕ್ಕೊಂಡೆ. ಸಿ ನೋಡಿ, ನಾನು ಒಂದು ಒಂದು ಡ್ರಾಪ್ ಆಗೋಷ್ಟು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಿದ್ದೀನಿ.
ಸಿ ನೀವು ನೋಡ್ಬೋದು ನೀಟಾಗೆಲ್ಲ ನೀರು ನೀರು ಒಂದು ಸ್ವಲ್ಪ ನೀರು ನೀರು ಆಗೋಷ್ಟು ಮಿಕ್ಸ್ ಮಾಡಿಕೊಂಡು ನಾನೇನು ಒಂದು ಕೆ ಜಿ ಚಿಕನ್ನ ತೊಳೆದಿಟ್ಟಿದ್ದೆ, ಸೊ ಅದನ್ನು ಎಲ್ಲ ಹಾಕ್ಕೋತಿದ್ದೀನಿ. ಅದು ಒನ್ ಒನ್ ಪೀಸೇ ಎತ್ಕೊಂಡು ಹಾಕ್ಕೋಬೇಕು, ಯಾಕಂದರೆ ತೊಳೆದಿರೋ ನೀರಿರುತ್ತೆ ಕೆಳಗಡೆ, ಅದು ಮತ್ತೆ ನಾವು ನೀರು ಹಾಕಿ ಕಲಿಸ್ಕೊಂಡಿರ್ತೀವಿ, ಮತ್ತೆ ನೀರು ಹಾಕಿದ್ರೆ ಜಾಸ್ತಿ ಆಗಿಬಿಡುತ್ತೆ, ನೀರು ನೀರು ಆಗಿಬಿಡುತ್ತೆ, ಮತ್ತು ಮಸಾಲೆ ಏನೂ ಇಟ್ಕೊಳ್ಳಲ್ಲ. ಅದಕ್ಕೋಸ್ಕರ ಸಿ ನೋಡಿ ಈ ಥರ ಒಂದೊಂದೇ ನೀಟಾಗಿ ಎತ್ಕೊಂಡು ತಿರುಗಿಸಿ ತಿರುಗಿಸಿ ಮಿಕ್ಸ್ ಮಾಡ್ಕೋಬೇಕು, ಯಾಕಂದರೆ ಚಿಕನ್ ಜಾಸ್ತಿ ಇರೋ ಕಾರಣ. ಸೊ ಅದು ಮ್ಯಾರಿನೇಟ್ ಚೆನ್ನಾಗಿ ಆಗಬೇಕಲ್ವ, ಉಪ್ಪು ಖಾರ ಹಿಡಿಬೇಕಲ್ವ, ಅದಕ್ಕೋಸ್ಕರ. ನೀವೇ ನೋಡಿದ್ರಲ್ವ ನಾನು ಯಾವ ಥರ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ ಅಂತ. ಇದನ್ನು ಫ್ರಿಜ್ಜಲ್ಲಿ ಒನ್ ಹಾಫ್ ಆನ್ ಅವರ್ ಇಟ್ಕೋತೀನಿ. ಸೊ ಅಕ್ಕ ಬಂದರು, ಅವ್ರು ಫಾಸ್ಟ್ ಫಾಸ್ಟಾಗಿ ಮಾಡ್ತಿದ್ರು. ನಾನು ವಿಡಿಯೋ ಕ್ಲಿಪ್ಪಿಂಗ್ ಸ್ವಲ್ಪ ಸ್ವಲ್ಪ ಮಿಸ್ ಆಗಿದೆ, ಆದರೂ ನಾನು ಹೇಳ್ತೀನಿ ನೋಡಿ. ಅವರು ಕುಕ್ಕರ್ ಇಟ್ಟಿದ್ದಾರೆ. ಕುಕ್ಕರ್ಗೆ ಲವಂಗ, ಚಕ್ಕೆ ಮತ್ತು ಯಾಲಕ್ಕಿ ಹಾಕ್ಕೊಂಡು ಒಂದು ಮುಕ್ಕಾಲಲ್ಲ ಸಾರಿ ಕಾಲು ಕೆ ಜಿ ಆಗಷ್ಟು ಆನಿಯನ್ಸ್ನ ಕಟ್ ಮಾಡಿ ನೀಟಾಗಿ ಡೀಪ್ ಫ್ರೈ ಮಾಡ್ಕೊಂಡಿದ್ದಾರೆ. ಹೆಂಗಂದರೆ ಗೋಲ್ಡನ್ ಕಲರ್ ಆಗಬೇಕು ಆನಿಯನ್ಸ್ ಎಲ್ಲ, ಆ ಥರ ಫ್ರೈ ಮಾಡ್ಕೋತಾರೆ. ಒಂದೊಂದು ಕ್ಲಿಪ್ಪಿಂಗ್ ಅಲ್ಲಲ್ಲಿ ಮಿಸ್ ಆಗಿರುತ್ತೆ, ಬಟ್ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ, ಹೇ ಮಾಡೋ ಹಾಗೇ ಹೇಳ್ತೀನಿ, ನೋಡ್ಕೊಳ್ಳಿ. ನೆಕ್ಸ್ಟ್ ಟೈಮ್ ನಾನೇ ಮಾಡಿ ತೋರಿಸ್ತೀನಿ. ನಂತರ ಅವರು ಒಂದು ನಾಲ್ಕೈದು ಮೆಣಸಿನ್ಕಾಯಿ ಮತ್ತು ಒಂದು ಇಡೀ ಆಗೋಷ್ಟು ಕೊತ್ತಂಬರಿ, ಒಂದು ಇಡೀ ಆಗೋಷ್ಟು ಪುದೀನಾನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರು. ಬಟ್ ಆನಿಯನ್ಸ್ ಡೀಪ್ ಫ್ರೈ ಆಗಿರಬೇಕು, ಇವಾಗ ಹೇಳಿರ್ತೀನಿ. ಅದಾದಮೇಲೆ ಅದು ಎಲ್ಲ ನೀಟಾಗಿ ಫ್ರೈ ಆಯಿತು. ಅವರು ಎಷ್ಟು ಹಾಕಿದ್ರಂದರೆ ನಾವು ಒಂದು ಮೂರ್ನಾಲ್ಕು ಸತಿಗೆ ಹಾಕ್ಕೋತೀವಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ, ಅಷ್ಟು ಹಾಕಿದ್ರು. ಒಂದು ಕಪ್ ಬರುತ್ತಲ್ವ, ಸೊ ಆ ಕಪ್ಪು ತುಂಬ ಹಾಕಿದ್ದಾರೆ. <laughs> ಹಂಗೆ ಶಾಕ್ ಆಗೋಯ್ತು, ಇಷ್ಟೊಂದು ಶುಂಠಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾರಾ ಅಂತ. ಸೊ ಹಾಕಿ ಎಲ್ಲ ನೀಟಾಗಿ ಅದು ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಫ್ರೈ ಮಾಡಿಕೊಂಡ್ರು. ನಂತರ ಇಲ್ಲಿ ಧನಿಯಾ ಪೌಡರ್ನ ತಗೊಂಡು ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಅರ್ಶಿಣ ಪುಡಿನ ನೀಟಾಗಿ ಅದು ಇದಕ್ಕೆ ಹಾಕಿದ್ರು ಕುಕ್ಕರ್ಗೆ. ನಂತರ ಏನು ಕೊರಿಂಡರ್ ಪೌಡರ್ನ ಒಂದು ಟೂ ಟೇಬಲ್ ಸ್ಪೂನ್ ಆಗೋಷ್ಟು ತೊಗೊಂಡಿದ್ರು, ಅದನ್ನು ಮಿಕ್ಸ್ ಮಾಡಿ ಹಾಕ್ಕೊಂಡ್ರು. ಒಂದು ಪಾಕೆಟ್ ಪಾಕೆಟ್ ಆಗಷ್ಟು ಟೆನ್ ರುಪೀಸಿನ ಪಾಕೆಟ್ ಬರುತ್ತಲ್ವ, ಅದು ಪಾಕೆಟ್ ಪಾಕೆಟ್ ಆಗೋಷ್ಟು ಒಂದು ಚಿಲ್ಲಿ ಪೌಡರ್ ಪಾಕೆಟ್ನ ಹಾಕೋಬಿಟ್ರು ಅದರಲ್ಲಿ ನೀಟಾಗಿ. ನಾನು ಯಾವತ್ತೂ ಅಷ್ಟೊಂದು ಖಾರನೂ ಹಾಕಿಲ್ಲ, ಅಷ್ಟೊಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕಿಲ್ಲ, ಇದೇ ಫಸ್ಟ್ ಟೈಮ್ ನಾನು ನೋಡ್ತಿರೋದು. ನಂತರ ಅವರು ಮಟನ್ನ ಏನು ತೊಳೆದಿಟ್ಕೊಂಡಿದ್ದೆ ಅದನ್ನು ನೀಟಾಗಿ ಹಾಕ್ಕೊಂಡ್ರು. ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರು. ಅವರು ನಾನು ಉಪ್ಪು ಹಾಕಿದ್ದು ಅವ್ರು ಉಪ್ಪು ಹಾಕಿದ್ದು ನಾನು ಕ್ಲಿಪ್ಪಿಂಗ್ ಸ್ವಲ್ಪ ಮಾಡ್ಕೊಂಡಿಲ್ಲ, ಅದಕ್ಕೆ ಹೇಳ್ತಿದ್ದೀನಿ. ಮಿಕ್ಸ್ ಮಾಡಿಕೊಂಡು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಒಂದು ನಾಲ್ಕೈದು ವಿಷಲ್ ಒಡಿಸ್ಕೊಂಡ್ರು. ನಾಲ್ಕಿಂದ ಐದು ವಿಷಲ್ ಓಡಿಸಿರ್ತಾರೆ. ಸೊ ಕ್ಲೋಸ್ ಮಾಡಿಕೊಂಡು ಅಷ್ಟರೊಳಗಡೆ ಟೊಮೆಟೊ ಪ್ಯೂರಿ ಮಾಡಿಕೊಂಡ್ರು. ಒಂದು ನಾಲ್ಕೈದು ಟೊಮೊಟೊ ಹಾಕ್ಕೊಂಡು ನೀಟಾಗಿ ಪ್ಯೂರಿ ಮಾಡಿಕೊಂಡ್ರು. ಪ್ಯೂರಿ ಮಾಡಿಕೊಂಡು ಒಂದು ಎರಡು ನಿಂಬೆಹಣ್ಣ ಕಿವುಚ್ಕೊಂಡು ಟೊಮೆಟೊ ಪ್ಯೂರಿ ಒಳಗಡೆ ಹಾಕ್ಕೊಂಡು ಒಂದು ಟೂ ಒಂದು ಎರಡು ಸೌಟ್ ಆಗೋಷ್ಟು ಕರ್ಡನ್ನ ಹಾಕ್ಕೊಂಡ್ರು. ಅದು ನಾನು ಮನೇಲೇ ಮಾಡಿದ್ದೆ.
ನಂತರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದು ನಾಲ್ಕೈದು ವಿಷಲ್ ಹೊಡ್ತಿತ್ತು.
ಅಲ್ಲ, ಮಗು ಪಾಪ ಎಲ್ಲಾದ್ರೂ ಅನ್ಕೊಳ್ಳಿ, ಗೊತ್ತಾಗಲ್ಲ ಬಿಡ್ತಾ.
ಅದಕ್ಕೋಸ್ಕರ ಟೊಮೊಟೊ ಪ್ಯೂರಿ ಏನಿತ್ತು ಅದನ್ನು ಮತ್ತೆ ಇದರಲ್ಲಿ ಹಾಕ್ಕೊಂಡ್ರು ಅವರು.
ಇಲ್ಲ, ನಾವು ಅನ್ಕೊಂತೀವಿ,
ಹ್ಮ್, ಬಟ್ ಅವ್ರ
ನೋಡಿ ಹಾಕ್ಕೋತಿದ್ದಾರೆ.
ನೋಡೋರು.
ಸಿ ಹಾಕ್ಕೊಂಡು ನೀಟಾಗಿ ಮಿಕ್ಸಪ್ ಕೊಟ್ಟರು.
ಇದು ಹಾಕಿ
ಒಂದು ಒಳ್ಳೆ ಮಿಕ್ಸಪ್ ಕೊಟ್ಟಾದಮೇಲೆ ಮತ್ತೆ ಉಪ್ಪು ಖಾರ ಎಲ್ಲ ಸರಿ ಇದೆಯಾ ನೋಡ್ಕೋಬೇಕು.
ಸ್ವಲ್ಪ
ನನಗೇನೋ ಸಾಕು ಅನಿಸಿತು, ಅದಕ್ಕೋಸ್ಕರ ಅಕ್ಕ ಸಾಕು ಅಂತ ಹೇಳಿದೆ. ಸೊ ಅವರೂ ಓಕೆ ಆಯಿತು ಅಂತ ಹೇಳಿದ್ರು. ಸೊ ಗ್ಯಾಸ್ ಹಚ್ಚೋದು ಮರ್ತಿದ್ದವರು ಮತ್ತೆ
ನೋಡಿ, ಖಾರ ಉಪ್ಪು ಎಲ್ಲ ಕರೆಕ್ಟಾಗಿದ್ರೆ ನಿಮಗೆ.
ಅಕ್ಕ, ನಂಗೆ ಗೊತ್ತಾಗಲ್ಲ, ನೀವೇ.
ಹಚ್ಕೊಂಡ್ರು.
ನನಗೂ ಗೊತ್ತಾಗಲ್ಲ, ಯಾರನ್ನ ನಾನು ನೋಡ್ಬೇಕು.
ನೋಡಿ, ನಾವು ಟೊಮೆಟೊ ಪ್ಯೂರಿನೆಲ್ಲ ಫಸ್ಟೇ ಹಾಕ್ತೀವಿ, ಬಟ್ ಅವರು ಇದಾದಮೇಲೆ ಹಾಕೋದು. ನಂತರ ಟೊಮೆಟೊ ಪ್ಯೂರಿ ಹಾಕಿದ್ಮೇಲೆ ಒಂದು ವಿಷಲ್ನ ಓಡಿಸ್ಕೊಂಡ್ರು. ಆ ಕಡೆ ಪಕ್ಕದಲ್ಲಿ ಒಂದು ಎರಡು ಗ್ಲಾಸ್ ಆಗೋಷ್ಟು ಅಕ್ಕಿ ನೀರು ಬಿಸಿಗಿಟ್ಟಿದ್ರು. ಸೊ ಆ ಬಿಸಿ ನೀರು ಏನಿರುತ್ತೆ ಅದನ್ನು ಇದರೊಳಗಡೆ ಹಾಕ್ಕೊಂಡ್ರು. ನಂತರ ಇದು ಅಕ್ಕಿ ಒಂದು ಹಾಫ್ ಆನ್ ಅವರ್ಗೆ ಮುಂಚೆನೇ ನೆನೆಸ್ಕೊಂಡಿದ್ರು ಅವರು. ನಾನು ಒಂದು ಎರಡು ಗ್ಲಾಸ್ ಅಕ್ಕಿ ತೊಗೊಂಡು ಅರ್ಧ ಕೆ ಜಿ ಮಟನ್ ತೊಗೊಂಡಿದ್ದೀನಿ. ಸೊ ಎಲ್ಲ ಟೋಟಲ್ ಸೇರಿಸಿ ಒನ್ ಕೆ ಜಿ ಆಗೋಷ್ಟು ಮಟನ್ ಬಿರಿಯಾನಿನ ಇವತ್ತು ನಾವು ಮಾಡ್ತಿರೋದು. ಸೊ ನೀಟಾಗಿ ಒಂದು ಮಿಕ್ಸಪ್ ಕೊಟ್ಟು ಒಂದು ಟೂ ವಿಷಲ್ಸ್ ಓಡಿಸ್ಕೊಳ್ಳೋಣ ಅಂತ ಹೇಳಿದ್ರು ಅಕ್ಕ. ಸೊ ಆಯಿತು ಟೂ ವಿಷಲ್ಸು. ಅದು ಮೇಲೆ ಮಸಾಲೆ ಮಸಾಲೆ ಒಂದೊಂದು ಚೂರು ಕಾಣಿಸ್ತಿತ್ತು, ನೀವೇ ನೋಡಿ. ಸೊ ಹೆಂಗಿತ್ತಂದರೆ ನೋಡಿ ಈ ಥರ ಇತ್ತು. ನಂತರ ಒಂದು ಒಳ್ಳೆ ಮಿಕ್ಸಪ್ ಕೊಟ್ಮೇಲೆ ನೀಟಾಗಿ ಅದು ಒಳಗಡೆ ಎಲ್ಲ ಹೋಗಿ ಒಂದು ಟೂ ಮಿನಿಟ್ಸ್ ಮುಚ್ಚಬೇಕು. ಏನು ವಿಷಲ್ ಏನು ಬಿಡಿಸ್ಬಾರ್ದು, ನೀಟಾಗಿ ಸೈಡಲ್ಲಿ ಇಟ್ಬಿಡಬೇಕು. ಅದು ನೀಟಾಗಿ ಆಗಿರುತ್ತೆ. ನಂತರ ನಾನು ಇಲ್ಲಿ ಕಬಾಬ್ಗೆ ಏನು ಮ್ಯಾರಿನೇಟ್ ಮಾಡ್ಕೊಂಡಿದ್ದೆ ಅದನ್ನು ಹಾಕ್ತಿದ್ದೀನಿ. ನೋಡಿ, ಎಣ್ಣೆ ಸ್ವಲ್ಪ ಕಾದಿರಲಿಲ್ಲ, ಅವಾಗ ತಾನೇ ಕಾಯ್ತಿತ್ತು. ಸೊ ಹಾಕಿದ್ದೀನಿ, ಚೆನ್ನಾಗಿ ರೋಸ್ಟ್ ಆಗಿತ್ತು, ಪರವಾಗಿಲ್ಲ, ಚೆನ್ನಾಗಿತ್ತು. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ. ಮಟನ್ ಬಿರಿಯಾನಿ ಮಾತ್ರ ಸಕ್ಕದಾಗಿ ಬಂದಿತ್ತು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು. ಫಸ್ಟ್ ಟೈಮ್ ನಾನು ಮಟನ್ ಬಿರಿಯಾನಿ ಅಕ್ಕ ಕೊಟ್ಟಾಗ ತಿಂದಿದ್ದು, ನೆಕ್ಸ್ಟ್ ಟೈಮ್ ನಮ್ಮನೆಲ್ಲೇ ಮಾಡಿಸ್ಕೊಂಡು ತಿಂದಿದ್ದು ನಾನು. ಸಿ ನೋಡಿ, ಈ ಥರ ಮೇಲೆ ಎದ್ದೇಳಬೇಕು. ಕಬಾಬ್ ಹಾಕಿದ ತಕ್ಷಣ ಕೆಳಗಡೆ ಅದು ಕಚ್ಕೋಬಾರ್ದು, ಮೇಲಕ್ಕೆ ಬರಬೇಕು. ಆವಾಗಲೇ ಅದು ಚೆನ್ನಾಗಿ ಎಣ್ಣೆ ಡೀಪ್ ಫ್ರೈ ಆಗಿದೆ, ಅಂದರೆ ಆಯಿಲ್ ಚೆನ್ನಾಗಿ ಬಿಸಿ ಆಗಿದೆ ಅಂತ ಗೊತ್ತಾಗೋದು. ಸಿ ನೀವು ನೋಡ್ಬೋದು, ಎಲ್ಲ ಮೇಲೆ ಬರ್ತಿದೆ. ಸೊ ಕಬಾಬ್ ಎಲ್ಲ ಆಯಿತು. ಸೊ ಟೈಮ್ ಕೂಡ ನೈನ್ ಫಾರ್ಟಿ ಫೈವ್ ಆಗೋಗಿತ್ತು, ನೈಟ್ ಅಲ್ವಾ ಮಾಡಿದ್ದು. ಇನ್ನು ಬೆಳಗ್ಗೆ ಬಂದು ಶ್ರೀರಾಮನವಮಿ, ಯಾರೂ ತಿನ್ನೋ ಆಗಿಲ್ಲ, ಎಲ್ಲ ರಾತ್ರಿನೇ ತಿನ್ಬಿಟ್ಟೆಲ್ಲ ತೊಳೆದಿಡಬೇಕಿತ್ತು. ಸೊ ನೋಡಿ ಕಬಾಬ್ ಆಯಿತು. ನಾನು ಎತ್ತು ಎತ್ತಿ ಪ್ಲೇಟ್ಗೆ ಹಾಕ್ಕೊಂಡೆ. ಅದು ಸೌಟು ಚಿಕ್ಕದಿತ್ತು, ಒಂದೊಂದೇ ಬರ್ತಿತ್ತು. ಸೊ ಆದ್ರೂ ಹೇಗೋ ಕಷ್ಟಪಟ್ಟು ಎಲ್ಲನೂ ಹಾಕ್ಕೊಂಡೆ. ಹಾಕ್ಕೊಂಡು ಇನ್ನೂ ಒಂದು ಟೈಮ್ ಇತ್ತು ಹಾಕೋದು. ನಂತರ ಅದನ್ನು ಹಾಕ್ಕೊಂಡೆ. ಹಾಕ್ಕೊಂಡ್ಮೇಲೆ ಮಟನ್ ಬಿರಿಯಾನಿ ಯಾವ ಥರ ಕಾಣಿಸ್ತಿದೆ ನೋಡಿ ನೀವೇ. ನೋಡೋದಕ್ಕಿಂತನೂ ಒಂದು ಟೈಮ್ ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. Thank you for watching.